Hi all, welcome back to Anitha Vlogs. ಇವತ್ತು ನಾವು ಮೇಲ್ಕೋಟೆ ಸ್ಟೈಲಲ್ಲಿ ಪುಳಿಯೋಗರೆ ಪುಡಿ ಮಾಡೋದು ಹೇಗೆ ಮತ್ತು ಪುಳಿಯೋಗರೆನ ಮಾಡೋದು ಹೇಗೆ ಅಂತ ತಿಳಿಯೋಣ ಬನ್ನಿ. ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಸರಿಯಾದ ಅಳತೆಯಲ್ಲಿ ಹೇಳ್ಕೊಡ್ತೀನಿ. ನಾನೀಗ 50 ಗ್ರಾಮು 100 ಗ್ರಾಮ್ ಅಂತ ಎಲ್ಲ ತೂಕ ಹೇಳಲ್ಲ, ಬರೀ ನಾವು ಕೈ ಅಳತೆಯಲ್ಲಿ ಸ್ಪೂನ್ ಅಳತೆಯಲ್ಲಿ ಎಷ್ಟು ಹಾಕೋದು ಹೇಗೆ ಮಾಡೋದು ಅಂತ ತಿಳಿಸ್ತೀನಿ ನೋಡಿ. ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 30 ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು 20ರಷ್ಟು ಗುಂಟೂರು ಮೆಣಸಿನ್ಕಾಯಿ. ಈ ಗುಂಟೂರು ಮೆಣಸಿನ್ಕಾಯಿಗೆ ಧನಿಯಾ 12 ಸ್ಪೂನಷ್ಟು ಧನಿಯಾ ನೋಡಿ, ತಿಳ್ಕೊಳ್ಳಿ ಎಷ್ಟು, 12 ಸ್ಪೂನಷ್ಟು ಧನಿಯಾ. ನಾವು ತಿಂಡಿ ತಿನ್ನೋ ಸ್ಪೂನಲ್ಲಿ 12 ಸ್ಪೂನಷ್ಟು ಧನಿಯಾ. ಇದನ್ನು ಒಂದು ಒಲೆ ಸ್ಟವ್ನ ಆನ್ ಮಾಡಿ ಒಲೆ ಮೇಲೆ ಒಂದು ಬಾಣಲೆ ಇಟ್ಟು 12 ಸ್ಪೂನ್ ಧನಿಯಾನ ಹಾಕಿ ಸೀಯದ ರೀತಿಯಲ್ಲಿ ಚೆನ್ನಾಗಿ ಹುರ್ಕೊಳ್ಳೋಣ. ನೋಡಿ, 12 ಸ್ಪೂನ್ ಧನಿಯಾನ ಇಲ್ಲಿ ನಾನು ರೋಸ್ಟ್ ಮಾಡ್ತಾಯಿದ್ದೀನಿ ನೋಡಿ. ಈ ಪುಳಿಯೋಗರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಅಳತೆ ಪ್ರಮಾಣವೂ ಕೂಡ ನಿಮ್ಗೆ ಅಷ್ಟೇ ಈಸಿ ಆಗುತ್ತೆ. ಒಂದು ಇಡಿ ಹಾಕಿ ಎರಡು ಇಡಿ ಹಾಕಿ ಅಂತ ನಾನು ಹೇಳ್ತಲ್ಲ, ನಾವು ತಿಂಡಿ ತಿನ್ನೋಂಥ ಸ್ಪೂನಲ್ಲಿ 12 ಸ್ಪೂನ್ ಧನಿಯಾ ಹಾಕಾಯಿತು. ಈಗ ನಂತರದಲ್ಲಿ ಕಡಲೆಬೇಳೆ 1 2 3 4 5, 5 ಸ್ಪೂನ್ ಕಡಲೆಬೇಳೆ ಅದನ್ನು ಕೂಡ ಬಾಣಲೆಗೆ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡೋಣ. ಯಾವ ಪದಾರ್ಥನೂ ಕೂಡ ಸೀಬಾರ್ದು ಇಲ್ಲಿ. ನಾನು ಹೇಳಿದಾಗೆ 30 ಬ್ಯಾಡಗಿ ಮೆಣಸಿನ್ಕಾಯಿ, 20 ಗುಂಟೂರು ಮೆಣಸಿನ್ಕಾಯಿಗೆ 12 ಸ್ಪೂನ್ ಧನಿಯಾ, 5 ಸ್ಪೂನ್ ಕಡಲೆಬೇಳೆ. ನೋಡಿ, ಚೆನ್ನಾಗಿ ರೋಸ್ಟ್ ಮಾಡಿ ಈ ಧನಿಯಾ ಹುರಿದಿಟ್ಟಿರ್ತೀವಲ್ಲ ಅದೇ ಪಾತ್ರೆಗೆ ಬಗ್ಸ್ಕೊಳ್ಳೋಣ. ಈಗ ನಂತರದಲ್ಲಿ ಉದ್ದಿನಬೇಳೆನೂ ಕೂಡ 5 ಸ್ಪೂನ್ ನೋಡಿ. 1 2 3 4 5, 5 ಸ್ಪೂನ್ ಉದ್ದಿನಬೇಳೆನೂ ಕೂಡ ಬಾಣಲೆಗೆ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡೋಣ. ಈ ಪುಳಿಯೋಗರೆ ಮಾತ್ರ ತುಂಬ ರುಚಿಯಾಗಿರುತ್ತೆ. ಗೊಜ್ಜು ಅವಲಕ್ಕಿ ಮಾಡ್ಕೊಬೋದು, ನಾವು ಲಾಸ್ಟ್ ವಿಡಿಯೋದಲ್ಲಿ ತಿಳಿಸಿದ್ದೀವಿ ರವೆ ಪುಳಿಯೋಗರೆ ಮಾಡ್ಕೊಬೋದು, ಶಾವಿಗೆಯಲ್ಲಿ ಪುಳಿಯೋಗರೆ ಮಾಡ್ಬೋದು, ಅನ್ನದಲ್ಲೂ ಕೂಡ ಮಾಮೂಲಿ ಎಲ್ಲರಿಗೂ ಗೊತ್ತು. ಈಗ ಜೀರಿಗೆ, ಕಡಲೆಬೇಳೆ ಆಯಿತು, ಉದ್ದಿನಬೇಳೆ ಆಯಿತು. ಈಗ ಜೀರಿಗೆನೂ ಕೂಡ 1 ಸ್ಪೂನು, 2 ಸ್ಪೂನು, 3 4 5 ಮತ್ತು 6, 6 ಸ್ಪೂನು ಜೀರಿಗೆ. ಸರಿಯಾದ ಪ್ರಮಾಣ ನೋಡಿ. 50 ಗ್ರಾಮ್ 100 ಗ್ರಾಮ್ ಅಂತ ನಾನು ಹೇಳಲ್ಲ, ಸ್ಪೂನ್ ಅಳತೆಲೆ ಹೇಳ್ತಾ ಇದ್ದೀನಿ. ಈಗ ಮೆಣಸು 1 ಸ್ಪೂನು, 2 3 4 5, ಇನ್ನೊಂದು ಸ್ಪೂನು, 6 ಸ್ಪೂನು, 6 ಸ್ಪೂನು ಮೆಣಸು. ಅದನ್ನು ಕೂಡ ಚೆನ್ನಾಗಿ ರೋಸ್ಟ್ ಮಾಡೋಣ. ಅದೇ ಯಾವ ಪದಾರ್ಥನೂ ಕೂಡ ಸಿಯೋದು ಬೇಡ, ಅಷ್ಟೇ ನಾನು ಹೇಳೋದು.
ಮೆಣಸು ಪಟ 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 ಅಂತ ಅನ್ನಬೇಕು, ಅಲ್ಲಿ ತನಕ ರೋಸ್ಟ್ ಮಾಡೋಣ. ಮೆಣಸನ್ನ ಬಗ್ಗಿಸ್ಕೊಂಡಾಯ್ತು. ಈಗ ಮೆಂತ್ಯ ಅದೇ ಸ್ಪೂನಲ್ಲಿ 2 ಸ್ಪೂನ್ ಮೆಂತ್ಯ, 2 ಸ್ಪೂನ್ ಮೆಂತ್ಯನೂ ಕೂಡ ಚೆನ್ನಾಗಿ ರೋಸ್ಟ್ ಮಾಡೋಣ. ನಾವು ಏನು ಅಳತೆ ಪ್ರಮಾಣದಲ್ಲಿ ಹೇಳಿದ್ದೀವಿ ಅದೇ ಅಳತೆ ಪ್ರಮಾಣದಲ್ಲಿ ಈ ಪುಳಿಯೋಗರೆನ ಮಾಡಿ ನನಗೆ ಕಮೆಂಟ್ ಮಾಡಿ ಎಷ್ಟು ರುಚಿಯಾಗಿತ್ತು ಅಂತ. ನಮ್ಮ ಚಾನಲ್ಲು ಮತ್ತು ನಾವು ಮಾಡೋಂಥ ಅಡುಗೆಗಳು ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮೆಂತ್ಯ ಕೂಡ ಚೆನ್ನಾಗಿ ರೋಸ್ಟ್ ಆಯಿತು. ಎಲ್ಲನೂ ರೋಸ್ಟ್ ಮಾಡಿ ಒಂದಕ್ಕೇ ಬಗ್ಗಿಸ್ಕೊಳ್ಳೋಣ. ಈಗ ಸಾಸಿವೆ 1 ಸ್ಪೂನು, 2 ಸ್ಪೂನು, 3 ಸ್ಪೂನಷ್ಟು ಸಾಸಿವೆ. ಈ ಸಾಸಿವೆನೂ ಕೂಡ ಚೆನ್ನಾಗಿ ರೋಸ್ಟ್ ಮಾಡೋಣ. ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಏನು ತೊಂದರೆ ಇಲ್ಲ, ಆದರೆ ಇಷ್ಟು ಪ್ರಮಾಣದಲ್ಲೇ ಹಾಕಿ ಮಾಡಿ ತುಂಬ ರುಚಿಯಾಗಿರುತ್ತೆ. ಮತ್ತು ಅಡುಗೆ ಅರಿಶಿನ ಜೊತೆಗೆ ಹಿಂಗು ಎರಡೂ ರೋಸ್ಟ್ ಮಾಡೋಣ. 1 ಸ್ಪೂನ್ ಅಡುಗೆ ಅರಿಶಿನ, 1 ಸ್ಪೂನ್ ಹಿಂಗು. ನಾನಿಲ್ಲಿ ಪೌಡ್ರ್ ಹಿಂಗನ್ನ ತೊಗೊಂಡಿದ್ದೀನಿ LG ಅವ್ರದ್ದು. ನಿಮ್ಮನೇಲಿ ನೀವು ಯಾವ ಹಿಂಗು ಉಪಯೋಗಿಸ್ತೀರ ಆ ಹಿಂಗನ್ನ ಹಾಕ್ಬೋದು, ಏನು ತೊಂದರೆ ಇಲ್ಲ. ಈಗ ಬ್ಯಾಡಗಿ ಮೆಣಸಿನ್ಕಾಯಿ ಹೇಳಿದ್ನಲ್ಲ, 30 ಬ್ಯಾಡಗಿ ಮೆಣಸಿನ್ಕಾಯಿ, 20 ಗುಂಟೂರು ಮೆಣಸಿನ್ಕಾಯಿ. ಈ ಮೆಣಸಿನ್ಕಾಯಿನೂ ಕೂಡ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ಮೊದಲಿಗೆ ಗುಂಟೂರು ಮೆಣಸಿನ್ಕಾಯಿ, 20 ಗುಂಟೂರು ಮೆಣಸಿನ್ಕಾಯಿ. ಇದನ್ನು ನಾವು ಕಡಲೆಬೇಳೆ, ಜೀರಿಗೆ, ಮೆಣಸು ಅವ್ರಿದ್ವಲ್ಲ ಅದ್ರ ಜೊತೆಗೆ ಅದರೊಟ್ಟಿಗೆ ಸೇರಿಸ್ಕೊಳ್ಳೋಣ. ಈಗ ಬ್ಯಾಡಗಿ ಮೆಣಸಿನ್ಕಾಯಿ 30 ಬ್ಯಾಡಗಿ ಮೆಣಸಿನ್ಕಾಯಿ. ನಮ್ಮ ಕೈಯಲ್ಲಿ ಒಂದು ಹಿಡಿಯಷ್ಟು ಕರಿಬೇವು, ಸುಮಾರು ಒಂದು 20ಅಷ್ಟು ಕರಿಬೇವು, ಅದನ್ನು ಬ್ಯಾಡಗಿ ಮೆಣಸಿನ್ಕಾಯಿಗೆ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡೋಣ. ಈಗ ಎಲ್ಲ ಪದಾರ್ಥಗಳನ್ನು ಚೆನ್ನಾಗಿ ಹುರಿದಾಯಿತು. ಇದೆಲ್ಲ ಸ್ವಲ್ಪ ಆರಲಿ, ನಂತರದಲ್ಲಿ ಮಿಕ್ಸಿಲಿ ಪುಡಿ ಮಾಡ್ಕೊಳ್ಳೋಣ.
ಎಲ್ಲ ಪದಾರ್ಥಗಳು ಚೆನ್ನಾಗಿ ಹುರಿದಿಟ್ಟಿದ್ದೀವಿ. ಈಗ ಎಲ್ಲನೂ ಒಟ್ಟಿಗೆ ಸೇರಿಸಿ ಮಿಕ್ಸಿಲಿ ಪುಡಿ ಮಾಡೋಣ. ಎಲ್ಲನೂ ಮಿಕ್ಸಿ ಜಾರ್ಗೆ ಹಾಕಿ ಪುಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ತೋರಿಸ್ತಾ ಇರೋದು ಪುಡಿ ಮಾಡ್ತಾಯಿದ್ದೀನಲ್ಲ ಮಿಕ್ಸಿ, ಇದು ಪ್ರೀತಿ ಝೋಡಿಯಾಕ್ ಮಿಕ್ಸಿ. ತುಂಬ ಚೆನ್ನಾಗಿದೆ. ಇದರಲ್ಲಿ ತುಂಬ ಆಪ್ಷನ್ಸ್ ಇದೆ. ಹೆಚ್ಚಬೋದು, ಗೋಧಿ ಹಿಟ್ಟು ಕಲಿಸ್ಬೋದು, ಪುಡಿ ಮಾಡ್ಬೋದು, ಚಟ್ನಿ ಆಡಿಸ್ಬೋದು, ತುಂಬ ಆಪ್ಷನ್ ಇದೆ. ತುಂಬ ಚೆನ್ನಾಗಿದೆ. ಅಮೆಝಾನಿಂದ ಪರ್ಚೇಸ್ ಮಾಡಿದ್ದು. ನೋಡಿ, ಪುಡಿ ಎಲ್ಲ ಮಾಡಾಯಿತು. ಇದನ್ನೆಲ್ಲ ಒಂದು ಬಾಣಲೆಗೆ ಬಸ್ಕೊಂಡು ಒಂದು ಬಾಕ್ಸಲ್ಲಿ ನಾವು ಸ್ಟೋರ್ ಮಾಡಿ ಸುಮಾರು ಒಂದು 6 ತಿಂಗಳುಗಳ ಕಾಲ ಇಡ್ಬೋದು. ಇದನ್ನು ನಾನು ಕಪ್ಪೆಳ್ಳು ಹಾಕ್ತಾಯಿದ್ದೀನಿ. ಕಪ್ಪೆಳ್ಳನ್ನ ನಾನು ಪುಡಿ ಜೊತೆ ಹಾಕ್ತಾಯಿಲ್ಲ. ನಾನು ಈ ಕಪ್ಪೆಳ್ಳನ್ನ ಸಪ್ರೇಟ್ ಪುಡಿ ಮಾಡ್ಕೊತಾ ಇದ್ದೀನಿ ನೋಡಿ. ಇದನ್ನು ಯಾವಾಗ ಹಾಕೋದು ಅಂತ ತೋರಿಸ್ತೀನಿ. ಕಪ್ಪೆಳ್ಳನ್ನ ಚೆನ್ನಾಗಿ ಪಟ ಪಟ ಅನ್ನೋ ತನಕ ರೋಸ್ಟ್ ಮಾಡಿ ಇದನ್ನು ಕೂಡ ಒಂದು ಮಿಕ್ಸಿ ಜಾರಲ್ಲಿ ಪುಡಿ ಮಾಡ್ಕೊಳ್ಳೋಣ. ಎಳ್ಳು ಮಿಕ್ಸಿ ಜಾರ್ಗೆ ಹಾಕಿ ಪುಡಿ ಮಾಡ್ತೀನಿ. ಇದು ನಾನು ಬಾಕ್ಸ್ಗಲ್ಲಿ ನೋಡಿ ಸ್ಟೀಲ್ ಬಾಕ್ಸಲ್ಲಿ ಹಾಕಿ ಇಟ್ಟಿದ್ದೀನಿ. ಸುಮಾರು ಒಂದು 6 ತಿಂಗಳುಗಳ ಕಾಲ ಇಡ್ಬೋದು. ಯಾಕಂದರೆ ನಾವೆಲ್ಲನೂ ಚೆನ್ನಾಗಿ ರೋಸ್ಟ್ ಮಾಡಿರ್ತೀವಲ್ಲ, ಯಾವುದೇ ಕಾರಣಕ್ಕೂ ಈ ಪುಡಿ ಹಾಳಾಗಲ್ಲ, ಮತ್ತು ರುಚಿನೂ ಹಾಳಾಗಲ್ಲ, ಸ್ಮೆಲ್ಲು ಕೂಡ ಹಾಳಾಗಲ್ಲ. ನಾನಿಲ್ಲಿ ತೋರಿಸ್ತಾ ಇರೋದು ಹುಣಸೆ ಹುಳಿ. ಈ ಹುಣಸೆ ಹುಳಿನ ಸುಮಾರು ಒಂದು ಅರ್ಧ ಕೆಜಿ ಅಷ್ಟು ಹುಣಸೆ ಹಣ್ಣನ್ನ ತೊಗೊಂಡು ಅದನ್ನ ರಾತ್ರಿಯೇ ಚೆನ್ನಾಗಿ ನೀರು ಹಾಕಿ ನೆನೆಸ್ಬಿಟ್ಟು, ಅದು ಮುಳುಗಷ್ಟು ಮಾತ್ರ ನೀರು ಹಾಕಬೇಕು. ನೆನೆಸ್ಬಿಟ್ಟು ಇದು ಸ್ಟೈನರೆಲ್ಲ ಹಾಕಿ ಚೆನ್ನಾಗಿ ಕಿವುಚಿ ಇದು ರಸನ ತೊಗೊಂಡು ಇದಕ್ಕೆ ಸುಮಾರು ಒಂದು 150 ಗ್ರಾಮಷ್ಟು ಬೆಲ್ಲ ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕಿ ಇದನ್ನು ಬಾಣಲಿಗೆ ಹಾಕಿ ಚೆನ್ನಾಗಿ ಬೇಯಿಸಿಡಬೇಕು. ಈ ಬೇಯಿಸಿದಂಥ ಹುಳಿನೂ ಕೂಡ ನಾವು ಒಂದು 6 ತಿಂಗಳುಗಳ ಕಾಲ ಅಷ್ಟು ಇಡ್ಬೋದು. ನೋಡಿ, ನಾನು ಈ ಥರ ಹಿಂಗೆ ಮಾಡಿ ಇಟ್ಕೊತೀನಿ. ನಾನೆಲ್ಲನೂ ಮಿಕ್ಸ್ ಮಾಡಲ್ಲ. ಈ ಥರ ಎಲ್ಲ ಈ ರೀತಿ ಮಾಡಿ ಇಟ್ಕೊಂಡ್ರೆ ನಾವು ಎಷ್ಟು ದಿನಗಳ ಕಾಲನಾದರೂ ಇಡ್ಬೋದು. ಆದರೆ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ ನೋಡಿ, ಒಂದು ಪ್ಲಾಸ್ಟಿಕ್ ಕಂಟೈನರ್ಗೆ ಹಾಕಿ ಇಟ್ಟು. ಇದು ಪುಳಿಯೋಗರೆ ಪುಡಿ, ಇದು ಮಾಡಿರೋಂಥ ಹುಣಸೆಹಣ್ಣು ಗೊಜ್ಜು. ಇದು ಮಾಮೂಲಿ ಗೊತ್ತಾ, ಒಲೆ ಮೇಲೆ ಬಾಣಲಿ ಇಟ್ಟು ಎಣ್ಣೆ, ಸಾಸಿವೆ, ಕಡಲೆಕಾಯಿ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ, ಒಣಮೆಣ್ಸಿನ್ಕಾಯಿ, ಕರಿಬೇವು, ಒಂದು ಚಿಟಿಕೆ ಅರಿಶಿನ, ಹಿಂಗು ಎಲ್ಲನೂ ಹಾಕಿ ಒಗ್ಗರಣೆ ಮಾಡಿಕೊಂಡು ನಾವು ಮಾಡಿಟ್ಟಂಥ ಪುಡಿ ನೋಡಿ, ನಾವು ಮಾಡಿ ನಮ್ಗೆ ರುಚಿಗೆ ಎಷ್ಟು ಬೇಕಷ್ಟು ನಾವು ಏನು ಮಾಡ್ತಾಯಿದ್ದೀವಿ ಅದ್ರ ಮೇಲೆ ಡಿಪೆಂಡು. ಸ್ವಲ್ಪ ಪುಡಿ ಹಾಕಿ, ಹುಳಿ ಹಾಕಿ. ಇವತ್ತು ಏಕಾದಶಿ ಪ್ರಯುಕ್ತ ಆಗಿರೋದ್ರಿಂದ ನಾನು ಇವತ್ತು ಅನ್ನ ಮಾಡ್ತಾಯಿಲ್ಲ. ನಾನು ನನ್ನ ಲಾಸ್ಟ್ ವಿಡಿಯೋದಲ್ಲಿ ರವೆ ಪುಳಿಯೋಗರೆ ಅಂತ ತೋರಿಸಿದ್ದೆ. ಆ ರವೆ ಪುಳಿಯೋಗರೆನ ಇವತ್ತು ಕಲಿಸ್ತಾ ಇದ್ದೀನಿ. ನಾನು ಅನ್ನದಲ್ಲಿ ನಾನು ತೋರಿಸ್ತಾ ಇಲ್ಲ, ರವೆಯಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪಾಕಿ ನಾವು ಎಳ್ಳಿನ ಪುಡಿ ಮಾಡ್ಕೊಂಡಿದ್ವಲ್ಲ, ಆ ಎಳ್ಳಿನ ಪುಡಿನೂ ಕೂಡ ಈ ಒಗ್ಗರಣೆಗೆ ಹಾಕೊಳ್ಳೋಣ.
ಸ್ಟವ್ನ ಆಫ್ ಮಾಡೋಣ. ನೋಡಿ, ಇಲ್ಲಿ ರವೆನೆಲ್ಲ ಬೇಯಿಸಿ, ನಾನು ಲಾಸ್ಟ್ ವಿಡಿಯೋದಲ್ಲಿದೆ ರವೆ ಪುಳಿಯೋಗರೆ ಹೇಗೆ ಮಾಡೋದು ಅಂತ. ಆ ರವೆನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ರವೆಗೆ ನಾವು ಮಾಡ್ಕೊಂಡಂಥ ಪುಳಿಯೋಗರೆ ಗೊಜ್ಜನ್ನ ಹಾಕಿ ಕಲಿಸ್ಕೊಳ್ಳೋಣ. ಮೇಲ್ಕೋಟೆ ಪುಳಿಯೋಗರೆ ಅಂದರೆ ಮೇಲ್ಕೋಟೆ ಪುಳಿಯೋಗರೆ ರೀತಿಯೇ ಇರುತ್ತೆ.